ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ದೈನಂದಿನ ಜೀವನದಲ್ಲಿ, ವಿಶೇಷವಾಗಿ ಮಾರುಕಟ್ಟೆಗಳಲ್ಲಿ, ಅಂಗಡಿಯವರು ಹೇಳುವುದನ್ನು ನಾವು ಹೆಚ್ಚಾಗಿ ಕೇಳುತ್ತೇವೆ: ನಾವು ಈ ವಸ್ತುಗಳನ್ನು ಖರೀದಿಸಿದ ಬೆಲೆಗೆ ನಿಮಗಾಗಿ ಮಾರಾಟ ಮಾಡುತ್ತಿದ್ದೇವೆ. ನೀವು ನಮ್ಮ ಮೌಲ್ಯಯುತ ಗ್ರಾಹಕರು. ಮೇಲ್ನೋಟಕ್ಕೆ ಈ ಮಾತುಗಳು ದಯೆ ಮತ್ತು ವಿಶ್ವಾಸಾರ್ಹವೆನಿಸುತ್ತದೆ. ಆದರೂ ನಾನು ಕೆಲವೊಮ್ಮೆ ಅವರಿಗೆ ಹೇಳುತ್ತೇನೆ, ದಯವಿಟ್ಟು ನಿಜವಲ್ಲದ್ದನ್ನು ಹೇಳಬೇಡಿ. ನೀವು ಯಾವುದೇ ಲಾಭ ಗಳಿಸದಿದ್ದರೆ ಮಾರಾಟ ಮಾಡಬೇಡಿ. ದೈನಂದಿನ ಜೀವನದ ಈ ಸರಳ ಪಾಠವು ಆಳವಾದ ಆಧ್ಯಾತ್ಮಿಕ ಸತ್ಯವನ್ನು ಸೂಚಿಸುತ್ತದೆ. ಪ್ರಾಮಾಣಿಕತೆ ವ್ಯವಹಾರಗಳಲ್ಲಿ, ವೈಯಕ್ತಿಕ ಸಂಬಂಧಗಳಲ್ಲಿ ಅಥವಾ ನಾಯಕತ್ವದಲ್ಲಿ ಅತ್ಯಗತ್ಯ. ನಾವು ಆಹ್ಲಾದಕರ ಪದಗಳಿಂದ ಸತ್ಯವನ್ನು ಮರೆಮಾಚಲು ಪ್ರಯತ್ನಿಸಬಹುದು, ಆದರೆ ನಿಜವಾದ ಸಮಗ್ರತೆ ಎಂದರೆ ಪಾರದರ್ಶಕತೆ ಮತ್ತು ನ್ಯಾಯ. ಇಂದಿನ ಸುವಾರ್ತೆ ತನ್ನ ಯಜಮಾನನ ವಸ್ತುಗಳನ್ನು ವ್ಯರ್ಥ ಮಾಡಿದ ಆರೋಪ ಹೊತ್ತಿರುವ ಮೇಲ್ವಿಚಾರಕನ ಬಗ್ಗೆ ಹೇಳುತ್ತದೆ. ತನ್ನ ಸ್ಥಾನವನ್ನು ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿ ಅವನು ಬೇಗನೆ ಬುದ್ಧಿವಂತ ಯೋಜನೆಯನ್ನು ರೂಪಿಸುತ್ತಾನೆ. ತನ್ನ ಯಜಮಾನನ ಸಾಲಗಾರರ ಸಾಲಗಳನ್ನು ಕಡಿಮೆ ಮಾಡುತ್ತಾನೆ. ಆದ್ದರಿಂದ ಅವನು ವಜಾಗೊಳಿಸಲ್ಪಟ್ಟಾಗ ಅವನಿಗೆ ಬೆಂಬಲ ನೀಡಲು ಸ್ನೇಹಿತರಿರುತ್ತಾರೆ. ಆಶ್ಚರ್ಯಕರವಾಗಿ ಯಜಮಾನನು ಅವನ ಚಾಣಾಕ್ಷತನವನ್ನು ಶ್ಲಾಘಿಸುತ್ತಾನೆ, ಅವನ ಅಪ್ರಾಮಾಣಿಕತೆಯಲ್ಲ. ಈ ಕಥೆಯು ನಮ್ಮನ್ನು ಈ ಕೆಳಗಿನಂತೆ ಯೋಚಿಸಲು ಆಹ್ವಾನಿಸುತ್ತದೆ. ಲೌಕಿಕ ಲಾಭಗಳನ್ನು ಅನುಸರಿಸುವಷ್ಟೇ ಬುದ್ಧಿವಂತರು ಮತ್ತು ಸಂಪನ್ಮೂಲವಂತರು ದೇವರ ರಾಜ್ಯವನ್ನು ಸೇವಿಸುವುದರಲ್ಲಿ ನಾವು ಇದ್ದೇವೆಯೇ? ಅಥವಾ ಶಾಶ್ವತ ನ್ಯಾಯಕ್ಕಿಂತ ಅಲ್ಪಾವಧಿಯ ಬುದ್ಧಿವಂತಿಕೆಗೆ ಆದ್ಯತೆ ನೀಡುತ್ತೇವೆಯೇ? ನಮ್ಮ ಸುತ್ತಲೂ ಚಾತುರ್ಯ ಮತ್ತು ಸಮಗ್ರತೆಯ ನಡುವಿನ ಈ ಉದ್ವಿಗ್ನತೆಯನ್ನು ನಾವು ನೋಡುತ್ತೇವೆ. ಉದಾಹರಣೆಗೆ, ಭ್ರಷ್ಟಾಚಾರದಿಂದ ತುಂಬಿರುವ ಕುಟುಂಬ ವ್ಯವಹಾರದಲ್ಲಿ ಕೆಲಸ ಮಾಡುವ ಮಹಿಳೆಯನ್ನು ಪರಿಗಣಿಸಿ. ಕುಟುಂಬಕ್ಕೆ ನಿಷ್ಠೆಯು ಅವಳ ಹೃದಯವನ್ನು ಸೆಳೆಯುತ್ತದೆ, ಆದರೆ ಅವಳ ಮನಸ್ಸಾಕ್ಷಿಯು ಅವಳನ್ನು ಪ್ರಾಮಾಣಿಕತೆಗೆ ಒತ್ತಾಯಿಸುತ್ತದೆ. ಅವಳು ಮೇಲ್ವಿಚಾರಕನಂತೆ ಒಂದು ಅಡ್ಡಹಾದಿಯಲ್ಲಿ ನಿಂತಿದ್ದಾಳೆ, ಆದರೆ ಅವನಂತಲ್ಲದೆ ಅವಳು ಸರಿಯಾದದ್ದನ್ನು ಮಾಡಲು ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನು ಆರಿಸಿಕೊಳ್ಳುತ್ತಾಳೆ, ಹೆಚ್ಚಿನ ವೈಯಕ್ತಿಕ ವೆಚ್ಚವನ್ನು ಸಹ. ಭ್ರಷ್ಟಾಚಾರವು ಅಭಿವೃದ್ಧಿ ಹೊಂದುತ್ತಿರುವ ಸತ್ಯದ ಪರವಾಗಿ ನಿಲ್ಲುವುದು ಎಷ್ಟು ಕಷ್ಟ ಎಂದು ಅವಳ ಕತೆ ನಮಗೆ ನೆನಪಿಸುತ್ತದೆ. ಈಗ ಪ್ರಭಾವ ಮತ್ತು ಸಂಪತ್ತನ್ನು ಪಡೆಯಲು ಸುಳ್ಳು, ಅರ್ಧಸತ್ಯ ಮತ್ತು ಪ್ರಚಾರವನ್ನು ಬಳಸುವ ಉದ್ಯಮಿಯ ಬಗ್ಗೆ ಯೋಚಿಸಿ. ಲೌಕಿಕ ಕ್ರಮಗಳಿಂದ ಅವನು ಯಶಸ್ವಿಯಾಗಬಹುದು, ಆದರೂ ಅವನ ಚಾತುರ್ಯ ಮನಸ್ಸಾಕ್ಷಿಯ ಅನುಪಸ್ಥಿತಿ, ಮುರಿದ ನಂಬಿಕೆ, ಗಾಯಗೊಂಡ ಸಂಬಂಧಗಳು ಮತ್ತು ಬಡ ಆತ್ಮವನ್ನು ಬಿಡುತ್ತದೆ. ಸತ್ಯವಿಲ್ಲದ ಚಾತುರ್ಯವು ವ್ಯಕ್ತಿಗಳು ಮತ್ತು ಇಡೀ ಸಮಾಜಗಳಿಗೆ ಹೇಗೆ ಹಾನಿ ಮಾಡುತ್ತದೆ ಎಂಬುದನ್ನು ಇದು ತೋರಿಸುತ್ತದೆ. ಯುವ ರಾಜಕೀಯ ನಾಯಕರು ವಿಭಜನೆಯನ್ನು ಹುಟ್ಟುಹಾಕುವ ಮತ್ತು ಭಯವನ್ನು ಬಳಸಿಕೊಳ್ಳುವ ಮೂಲಕ ಬೆಂಬಲಿಗರನ್ನು ಒಟ್ಟುಗೂಡಿಸುವುದನ್ನು ನಾವು ನೋಡುತ್ತೇವೆ. ಅವರ ಬುದ್ಧಿವಂತ ತಂತ್ರಗಳು ಅಲ್ಪಾವಧಿಯಲ್ಲಿ ಮತಗಳನ್ನು ಗಳಿಸಬಹುದು, ಆದರೆ ಅವು ನಂಬಿಕೆ ಮತ್ತು ಏಕತೆಯನ್ನು ಹಾಳುಮಾಡುತ್ತವೆ, ಸಾಮಾಜಿಕ ಬಿರುಕುಗಳನ್ನು ಆಳಗೊಳಿಸುತ್ತವೆ ಮತ್ತು ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸುತ್ತವೆ. ಇಲ್ಲಿ ಬುದ್ಧಿವಂತಿಕೆಯು ಸಾಮಾನ್ಯ ಹಿತಕ್ಕಿಂತ ಸ್ವಾರ್ಥಕ್ಕೆ ಸೇವೆ ಸಲ್ಲಿಸುತ್ತದೆ.
ಚುನಾವಣಾ ಕಾಲ ಸಮೀಪಿಸುತ್ತಿದ್ದಂತೆ ಅಚ್ಚೆ ದಿನ್ ಆ ಒಳ್ಳೆಯ ದಿನಗಳು, 15 ಲಕ್ಷ ಆ ದೊಡ್ಡ ವಾಗ್ದಾನ ಮೊತ್ತ, ಗರೀಬಿ ಹಟಾವೋ ಬಡತನವನ್ನು ತೊಡೆದುಹಾಕು ಮತ್ತು ಅಲ್ಲಂ ಸರಿಯಕ್ಕುಂ ಎಲ್ಲವೂ ಸರಿಯಾಗುತ್ತದೆ ನಂತಹ ಘೋಷಣೆಗಳು ಸಮೃದ್ಧಿ ಮತ್ತು ಪರಿಹಾರಗಳನ್ನು ಭರವಸೆ ನೀಡುತ್ತವೆ. ಈ ಆಕರ್ಷಕ ನುಡಿಗಟ್ಟುಗಳು ಭರವಸೆಯನ್ನು ನೀಡುತ್ತವೆ, ಆದರೆ ಆಗಾಗ್ಗೆ ರಾಜಕೀಯ ಗಿಮಿಕ್ಗಳಾಗಿ ಹೊರಹೊಮ್ಮುತ್ತವೆ. ನಿಜವಾದ ಶಾಶ್ವತ ಬದಲಾವಣೆಯನ್ನು ನೀಡುವ ಬದಲು ಮತಗಳನ್ನು ಗೆಲ್ಲುವ ಗುರಿಯನ್ನು ಹೊಂದಿರುವ ಖಾಲಿ ಪದಗಳು. ತನ್ನನ್ನು ಉಳಿಸಿಕೊಳ್ಳುವ ಅನ್ಯಾಯದ ಮೇಲ್ವಿಚಾರಕನ ಯೋಜನೆಯಂತೆ ಅನೇಕ ರಾಜಕೀಯ ಭರವಸೆಗಳು ತಕ್ಷಣದ ಆಸೆಗಳನ್ನು ಆಕರ್ಷಿಸುತ್ತವೆ, ಆದರೆ ದುರ್ಬಲರಿಗೆ ಸೇವೆ ಸಲ್ಲಿಸುವ ಅಥವಾ ನ್ಯಾಯವನ್ನು ಉತ್ತೇಜಿಸುವ ನಿಜವಾದ ಉದ್ದೇಶ ಅಥವಾ ಸಾಮರ್ಥ್ಯವನ್ನು ಹೊಂದಿರುವುದಿಲ್ಲ. ಸುವಾರ್ತೆ ಎಚ್ಚರಿಕೆಯಿಂದ ವಿವೇಚಿಸಲು, ಘೋಷಣೆಗಳನ್ನು ಮೀರಿ ನೋಡಲು ಮತ್ತು ನಮ್ಮನ್ನು ಮುನ್ನಡೆಸಲು ಬಯಸುವವರಿಂದ ಸಮಗ್ರತೆ ಮತ್ತು ನಿಷ್ಠಾವಂತ ಉಸ್ತುವಾರಿಯನ್ನು ಬೇಡಲು ನಮಗೆ ಸವಾಲು ಹಾಕುತ್ತದೆ. ಪೋಪ್ ಫ್ರಾನ್ಸಿಸ್ ನಮಗೆ ನೆನಪಿಸುತ್ತಾರೆ, ನಿಜವಾದ ನಾಯಕತ್ವವು ಸೇವೆಯಾಗಿದೆ, ಸ್ವಾರ್ಥವಲ್ಲ. ನಾಯಕರು ತಮ್ಮಲ್ಲಿ ಇರಿಸಲಾಗಿರುವ ನಂಬಿಕೆಯ ನಂಬಿಗಸ್ತ ಮೇಲ್ವಿಚಾರಕರಾಗಿರಬೇಕು. ಸ್ವಲ್ಪದಲ್ಲಿ ನಂಬಿಗಸ್ತನಾಗಿರುವವನು ಬಹಳದರಲ್ಲಿಯೂ ನಂಬಿಗಸ್ತನಾಗಿರುವನು ಎಂದು ಯೇಸು ಹೇಳಿದನು. ಲೂಕ ಅಧ್ಯಾಯ 16 ಮತ್ತು ಪದಗಳು 10. ನ್ಯಾಯವನ್ನು ಹುಡುಕುವ ಮತ್ತು ನಮ್ರತೆಯಿಂದ ಸೇವೆ ಸಲ್ಲಿಸುವ ಪ್ರಾಮಾಣಿಕರನ್ನು ನಾವು ಬೆಂಬಲಿಸಬೇಕು. ಸೇಂಟ್ ಆಗಸ್ಟೀನ್ ಅವರ ಮಾತುಗಳು ಆಳವಾಗಿ ಪ್ರತಿಧ್ವನಿಸುತ್ತವೆ. ಸೇವೆ ಮಾಡುವುದು ಎಂದರೆ ಆಳುವುದು, ನಿಜವಾದ ನಾಯಕತ್ವ ಎಂದರೆ ವಿನಮ್ರ ಸೇವೆ, ರಾಜಕೀಯ ಆಟಗಳು ಅಥವಾ ಖಾಲಿ ಭರವಸೆಗಳಲ್ಲ. ಪ್ರೀತಿ, ಕರುಣೆ ಮತ್ತು ಸತ್ಯದ ಶಾಶ್ವತ ರಾಜ್ಯವನ್ನು ನಿರ್ಮಿಸಲು ದೇವರ ಉಡುಗೊರೆಗಳಾದ ನಮ್ಮ ಸಮಯ, ಪ್ರತಿಭೆ ಮತ್ತು ಸಂಪನ್ಮೂಲಗಳ ನಂಬಿಗಸ್ತ ಮೇಲ್ವಿಚಾರಕರಾಗಲು ಕೃಪೆಗಾಗಿ ನಾವು ಪ್ರಾರ್ಥಿಸೋಣ. ಸ್ವಲ್ಪದಲ್ಲಿ ಅಪ್ರಾಮಾಣಿಕನಾಗಿರುವವನು ಬಹಳದರಲ್ಲಿಯೂ ಅಪ್ರಾಮಾಣಿಕನಾಗಿರುವನು. ನಾವು ಸಣ್ಣ ವಿಷಯಗಳಲ್ಲಿ ನಂಬಿಗಸ್ತರಾಗಿ ಉಳಿಯೋಣ, ಇದರಿಂದ ನಮ್ಮ ಜೀವನವು ದೇವರ ಸತ್ಯ ಮತ್ತು ಕೃಪೆಗೆ ಸಾಕ್ಷಿಯಾಗಬಹುದು. ಈ ಸವಾಲಿನ ಕಾಲದಲ್ಲಿ ಸಮಗ್ರತೆಯಿಂದ ಬದುಕಲು ದೇವರು ನಮ್ಮೆಲ್ಲರಿಗೂ ಬುದ್ಧಿವಂತಿಕೆ ಮತ್ತು ಧೈರ್ಯವನ್ನು ನೀಡಲಿ. ಆಮೆನ್.
Echoes of the Word, echoing Christ in every heart where silence speaks and every voice matters. Rooted in Carmelite contemplation and creative prophecy reflections, visuals and captions, crafted with love and multilingual, inclusive. Spirit-led. You are not just a viewer, you are part of the echo. Join a community that honors every voice. Let the word resound through hearts, screens, and lives. Welcome home. May every post be a prayer, every image a window to grace. Subscribe, share, commit. Prayer requests and mass intentions. We believe in the power of prayer and the grace of community. If you'd like us to lift your intentions in prayer or include them in our mass offerings, you can write to us. Email, echoesoftheword@proton.me. Mobile phone, WhatsApp, +91 8981223485.